ನಮಸ್ಕಾರ ಸ್ನೇಹಿತರೆ, ನಿಮಗೆಲ್ಲರಿಗೂ ಹೊಸ ವಿಡಿಯೋಗೆ ಸ್ವಾಗತ ಸುಸ್ವಾಗತ. ಸ್ನೇಹಿತರೆ, ನೀವು ರಾತ್ರಿ ನೆಮ್ಮದಿಯಿಂದ ಊಟ ಮಾಡಿ ಮಲಗಿರ್ತೀರಾ, ಬೆಳಗ್ಗೆ ಎದ್ದು ಮೊಬೈಲ್ ನೋಡ್ತೀರಾ, bank ಕಡೆಯಿಂದ ಒಂದು ಮೆಸೇಜ್ ಬರುತ್ತೆ, ನಿಮ್ಮ bank ಅಕೌಂಟಿಗೆ ಇಪ್ಪತ್ತು ಕೋಟಿ ರೂಪಾಯಿ ಕ್ರೆಡಿಟ್ ಆಗಿದೆ ಅಂತ. ಈ ರೀತಿ ಮೆಸೇಜ್ ನೋಡಿದ ಮೇಲೆ ಯಾವ ರೀತಿ ಫೀಲ್ ಆಗುತ್ತೆ? ಖಂಡಿತವಾಗಿಯೂ ಹೃದಯ ಬಡಿತ ಖುಷಿಯಿಂದ ಹೆಚ್ಚಾಗುತ್ತೆ. ಒಂದೇ ಸೆಕೆಂಡ್ನಲ್ಲಿ ಐಷಾರಾಮಿ ಜೀವನ ಕಣ್ಮುಂದೆ ಬರುತ್ತೆ. ಜೀವನದಲ್ಲಿ ಏನೇನ್ ಕಷ್ಟ ಇದೆನೋ ಎಲ್ಲವೂ ದೂರವಾಗಿ ಸುಖದ ಜೀವನ ಆರಂಭ ಮಾಡಬಹುದು ಅಂತ ಯೋಚನೆ ಬರುತ್ತೆ. ಎಸ್, ಹೌದು ಸ್ನೇಹಿತರೆ, ವಿಡಿಯೋ ತುಂಬ ಅಂದರೆ ತುಂಬ ಇಂಟ್ರೆಸ್ಟಿಂಗ್ ಆಗಿದೆ. ದಯವಿಟ್ಟು ಯಾರು ವಿಡಿಯೋನ ಸ್ಕಿಪ್ ಮಾಡಬೇಡಿ, ಪೂರ್ತಿ ನೋಡಿ. ಹಾಗೆ ವಿಡಿಯೋಗೆ ಒಂದು ಲೈಕ್ ಕೊಟ್ಟು ಶೇರ್ ಮಾಡಿ, ನಿಮ್ಮ ಅಭಿಪ್ರಾಯ ಅನಿಸಿಕೆಗಳನ್ನು ಕಮೆಂಟ್ ಮೂಲಕ ತಿಳಿಸಿ. ನೀವಿನ್ನೂ ನನ್ನ ಅಫಿಷಿಯಲ್ ಫೇಸ್ಬುಕ್ ಪೇಜ್ sudheendra explorer follow ಮಾಡಿಲ್ಲ ಅಂದರೆ ಫೇಸ್ಬುಕ್ ಪೇಜ್ ಲಿಂಕ್ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಇರುತ್ತೆ, ಒಂದು ಸಲ ಚೆಕ್ ಮಾಡಿ. ಸ್ನೇಹಿತರೆ, ಈ ವ್ಯಕ್ತಿಯ ಹೆಸರು ರಾಮು ಚೌಹಾನ್. ಈ ರಾಮು ಮೂಲತಃ mumbai ನಗರದವನು, ವಯಸ್ಸು ನಲವತ್ತು ವರ್ಷ. ಈ ರಾಮು ಇನ್ನೂ ಮದುವೆ ಆಗಿಲ್ಲ. ಒಂದು ಆಫೀಸಲ್ಲಿ ಕ್ಲೀನರ್ ಆಗಿ ಕೆಲಸ ಮಾಡ್ತಾ ಇರ್ತಾನೆ. ಕೂಲಿ ಲೆಕ್ಕದಲ್ಲಿ ಈತನಿಗೆ ಪ್ರತಿದಿನ ದುಡ್ಡು ಕೊಡ್ತಾ ಇದ್ರು. ಪ್ರತಿದಿನ ಈತ ಕೆಲಸ ಮಾಡಿದ್ದಕ್ಕೆ ಬರುತ್ತಾ ಇದ್ದ ದುಡ್ಡು ಮುನ್ನೂರು ರೂಪಾಯಿ. ಕೆಲಸಕ್ಕೆ ಬರಲಿಲ್ಲ ಅಂದ್ರೆ ಅವತ್ತಿನ ದಿನದ ದುಡ್ಡು ಇಲ್ಲ. ಒಟ್ಟಿನಲ್ಲಿ ತಿಂಗಳಿಗೆ ರಾಮು ಒಂದು ಏಳರಿಂದ ಎಂಟು ಸಾವಿರದ ತನಕ ದುಡಿಯುತ್ತಾ ಇದ್ದ. ಬರುತ್ತಿದ್ದ ಏಳೆಂಟು ಸಾವಿರ ರೂಪಾಯಲ್ಲಿ ಖರ್ಚು ವೆಚ್ಚ ಎಲ್ಲ ತೆಗೆದು ಉಳಿಯುತ್ತಾ ಇದ್ದ ದುಡ್ಡು ಮೂರಿಂದ ನಾಲ್ಕು ಸಾವಿರ ರೂಪಾಯಿಗಳು. ರಾಮು ತುಂಬಾ ಕಷ್ಟದಲ್ಲಿ ಜೀವನ ಮಾಡ್ತಾ ಇದ್ದ. ನಲವತ್ತು ವರ್ಷದ ರಾಮು ಇನ್ನೂ ಮದುವೆ ಆಗಿಲ್ಲ. ಒಂದು ಕಂಪನಿಯಲ್ಲಿ ಕ್ಲೀನಿಂಗ್ ಕೆಲಸ ಮಾಡುತ್ತಾ ಇದ್ದಾನೆ. ಪ್ರತಿದಿನ ಕೂಲಿ ಲೆಕ್ಕದಲ್ಲಿ ಈತನಿಗೆ ಮುನ್ನೂರು ರೂಪಾಯಿ ದುಡ್ಡು ಕೊಡ್ತಾ ಇದ್ದಾರೆ. ಇದು ಹೊರಗಡೆ ಜಗತ್ತು ಕಾಣುತ್ತಿರುವ ಹೊರ ಸತ್ಯ. ಆದರೆ ರಾಮುವಿನ ನಿಜವಾದ ಸತ್ಯ ಮಾತ್ರ ಯಾರಿಗೂ ಗೊತ್ತೇ ಆಗಿಲ್ಲ. ರಾಮು ಕೆಲಸ ಮುಗಿಸಿ ಮನೆಗೆ ಬಂದು ರಾತ್ರಿ ಊಟ ಮಾಡಿ ಮಲಗ್ತಾನೆ. ಬೆಳಗ್ಗೆ ಸರಿಯಾಗಿ ಏಳು ಗಂಟೆಗೆ ರಾಮು ಮೊಬೈಲ್ಗೆ ಬ್ಯಾಂಕಿಂದ ಒಂದು ಕ್ರೆಡಿಟ್ ಆಗಿರುವ ಮೆಸೇಜ್ ಬರುತ್ತೆ. ರಾಮು ಅಕೌಂಟಿಗೆ ಇಪ್ಪತ್ತು ಕೋಟಿ ರೂಪಾಯಿ ಕ್ರೆಡಿಟ್ ಆಗಿದೆ ಅಂತ. ಈ ಒಂದು ಇಪ್ಪತ್ತು ಕೋಟಿ ರೂಪಾಯಿ ಮೆಸೇಜ್ ನೋಡಿದ ರಾಮು ಏನೇನೋ ಯೋಚನೆ ಮಾಡಲು ಶುರು ಮಾಡ್ತಾನೆ. ಇಪ್ಪತ್ತು ಕೋಟಿ ರೂಪಾಯಿ, ಮದುವೆ ಆಗಬಹುದು, ಐಷಾರಾಮಿ ಜೀವನ, ಕಾರು, ಬಂಗಲೆ, ಇಡೀ ಪ್ರಪಂಚವನ್ನು ಸುತ್ತಬಹುದು, ಭಾರತ ದೇಶದಲ್ಲಿ ಆರಾಮಾಗಿ ಇರಬಹುದು, ಜೀವನ ಪೂರ್ತಿ ಸೆಟಲ್ ಆಗಿ ಬಿಡಬಹುದು ಅಂತ ಒಂದೇ ಸೆಕೆಂಡಲ್ಲಿ ಫ್ಯೂಚರ್ ಯೋಚನೆ ಮಾಡ್ತಾನೆ. ಬೆಳಗ್ಗೆ ಹತ್ತು ಗಂಟೆಗೆ ಬ್ಯಾಂಕಿಗೆ ಹೋಗ್ತಾನೆ. ಈ ವಿಚಾರದ ಬಗ್ಗೆ ಮ್ಯಾನೇಜರ್ ಹತ್ರ ಮಾತನಾಡ್ತಾನೆ. ನನ್ನ ಅಕೌಂಟ್ಗೆ ಇಪ್ಪತ್ತು ಕೋಟಿ ರೂಪಾಯಿ ದುಡ್ಡು ಬಂದಿದೆ, ನಾನು ಬಿಡಿಸಿಕೊಳ್ಳಬೇಕು, ಹಾಗಾಗಿ ನಾನು ಏನು ಮಾಡಬೇಕು ಅಂತ ಮ್ಯಾನೇಜರ್ಗೆ ಕೇಳ್ತಾನೆ. ಈ bank ಮ್ಯಾನೇಜರ್ನ ಹೆಸರು ಅಶೋಕ್. bank ಮ್ಯಾನೇಜರ್ ಅಶೋಕಿಗೆ ರಾಮು ಪರಿಚಯ ಇರ್ತಾನೆ.
bank ಎದುರುಗಡೆ ಇದ್ದ ಒಂದು ಆಫೀಸಲ್ಲೇ ರಾಮು ಕೆಲಸ ಮಾಡುತ್ತಾ ಇದ್ದ ಕಾರಣ ಸಾಕಷ್ಟು ಬಾರಿ ಮ್ಯಾನೇಜರ್ನ ಮಾತನಾಡ್ಸಿರ್ತಾನೆ, ನೋಡಿರ್ತಾನೆ. ಅಷ್ಟೇ ಯಾಕೆ, ಜೊತೆಯಲ್ಲಿ ಟೀ ಕೂಡ ಕುಡ್ದಿರ್ತಾನೆ. ಒಂದು ನಿಮಿಷ ರಾಮು, ನಿನ್ನ ಅಕೌಂಟನ್ನು ನಾನು ಒಂದು ಸಲ ಚೆಕ್ ಮಾಡ್ತೀನಿ ಅಂತಾರೆ. ರಾಮು bank ಅಕೌಂಟ್ ಚೆಕ್ ಮಾಡಿದ ಮ್ಯಾನೇಜರ್ ಅಶೋಕಿಗೆ ಒಂದು ಕ್ಷಣ ಶಾಕ್ ಆಗುತ್ತೆ. ಹೌದು, ರಾಮು ಹೇಳುತ್ತಾ ಇರೋದು ನಿಜ. ಈತನ bank ಅಕೌಂಟಿಗೆ ಇಪ್ಪತ್ತು ಕೋಟಿ ರೂಪಾಯಿ ಕ್ರೆಡಿಟ್ ಆಗಿದೆ. ರಾಮು ಅವರೇ, ಈ ದುಡ್ಡು ನಿಮ್ಮದಲ್ಲ. ಈ ಇಪ್ಪತ್ತು ಕೋಟಿ ರೂಪಾಯಿ ದುಡ್ಡು ಟ್ರಾನ್ಸಾಕ್ಷನ್ ಎರರ್ ಆಗಿ ನಿಮ್ಮ ಅಕೌಂಟಿಗೆ ಮಿಸ್ ಆಗಿ ಬಂದಿದೆ. ಇಪ್ಪತ್ತು ಕೋಟಿ ರೂಪಾಯಿ ದುಡ್ಡು ಯಾರಿಗೋ ಕಳಿಸೋದಕ್ಕೆ ಹೋಗಿ ನಿಮ್ಮ ಅಕೌಂಟಿಗೆ ಬಂದಿದೆ ಅಷ್ಟೇ. ಈ ದುಡ್ಡು ವಾಪಸ್ ಹೋಗುತ್ತೆ, ನಿಮಗೆ ಸಿಗೋದಿಲ್ಲ ಅಂತಾರೆ. ಮ್ಯಾನೇಜರ್ ಮಾತು ಕೇಳಿದ ರಾಮುವಿನ ಕನಸು ಎಲ್ಲ ನುಚ್ಚು ನೂರಾಗುತ್ತೆ. ನಂತರ ಮ್ಯಾನೇಜರ್ ಅಶೋಕ್ bank ಅನ್ನು ಒಂದು ಸಲ ಆ ಕಡೆ ಈ ಕಡೆ ನೋಡಿ ಕ್ಯಾಬಿನ್ ಡೋರ್ ಕ್ಲೋಸ್ ಮಾಡಿ ರಾಮುಗೆ ಒಂದು ಮಾತನ್ನು ಹೇಳುತ್ತಾರೆ. ಯಾರಿಗೋ ದುಡ್ಡು ಕಳಿಸೋದಕ್ಕೆ ಹೋಗಿ ನಿಮ್ಮ ಅಕೌಂಟಿಗೆ ಈ ಒಂದು ದುಡ್ಡು ಕ್ರೆಡಿಟ್ ಆಗಿದೆ. ಈ ಇಪ್ಪತ್ತು ಕೋಟಿ ರೂಪಾಯಿ ದುಡ್ಡು ನಿಮ್ಮ ಅಕೌಂಟಿಗೆ ಕ್ರೆಡಿಟ್ ಆಗಿ ಐದು ಗಂಟೆಗೂ ಹೆಚ್ಚು ಕಾಲ ಆಗಿದೆ. ಅಕೌಂಟ್ ಫ್ರೀಸ್ ಮಾಡೋದಕ್ಕೆ ನಮಗೆ ನೋಟಿಸು ಬಂದಿಲ್ಲ, ರಿವರ್ಸ್ ಟ್ರಾನ್ಸಾಕ್ಷನ್ಗೂ ನೋಟಿಸ್ ಬಂದಿಲ್ಲ. ದುಡ್ಡು ಕಳಿಸಿದ ಮಾಲೀಕನಿಗೆ ಇದ್ರ ಬಗ್ಗೆ ಅರಿವೇ ಇಲ್ಲ ಅಂತ ಅಂದುಕೊಳ್ಳುತ್ತೇನೆ. ಹಾಗಾಗಿ ರಾಮು ಅವರೇ, ನನ್ನ ಬಳಿ ಒಂದು ಉಪಾಯ ಇದೆ. ನೀವು ನನಗೆ ಸಹಾಯ ಮಾಡಿದ್ರೆ ನಾನು ನಿಮಗೆ ಸಹಾಯ ಮಾಡ್ತೇನೆ. ಇಪ್ಪತ್ತು ಕೋಟಿ ರೂಪಾಯಿಯಲ್ಲಿ ಇಬ್ಬರಿಗೂ ಫಿಫ್ಟಿ ಫಿಫ್ಟಿ ಅಂತಾನೆ. ಸ್ನೇಹಿತರೆ, ಆದರೆ ರಾಮು ಇದಕ್ಕೆ ಒಪ್ಪಲ್ಲ. ನನ್ನ ಅಕೌಂಟ್ಗೆ ಬಂದಿರೋ ದುಡ್ಡು ನನಗೆ ತೊಂಬತ್ತು ಪರ್ಸೆಂಟ್ ಬೇಕು, ನೀವು ಬೇಕಾದ್ರೆ ಹತ್ತು ಪರ್ಸೆಂಟ್ ಇಟ್ಕೊಳ್ಳಿ ಅಂತಾನೆ. ನೋಡು ರಾಮು, ಈ ವಿಚಾರವಾಗಿ ಸಹಾಯ ಮಾಡೋಕೆ ಇರೋದು ನಾನು ಒಬ್ಬನೇ. ಬೇರೆಯವರಿಗೆ ಇಪ್ಪತ್ತು ಕೋಟಿಯ ವಿಚಾರ ತಿಳಿಸಿದ್ರೆ ಅಕೌಂಟ್ ಫ್ರೀಸ್ ಆಗುತ್ತೆ, ದುಡ್ಡು ವಾಪಸ್ ಹೋಗುತ್ತೆ. ನನ್ನ bank ಅಕೌಂಟಲ್ಲಿ ಇಪ್ಪತ್ತು ಕೋಟಿ ರೂಪಾಯಿ ಬಂದಿದೆ, ಅದ್ರ ಕ್ಯಾಶ್ ಬೇಕು ಅಂತ ನೀನು ಹೋಗಿ ಕ್ಯಾಶಿಯರ್ ಹತ್ರ ಕೇಳಿದ್ರು, ಕ್ಲರ್ಕ್ ಹತ್ರ ಕೇಳಿದ್ರು, ಅವರು ಬಂದು ಇನ್ಫಾರ್ಮೇಶನ್ ಪಾಸ್ ಮಾಡೋದು ನನಗೆ. ಈ ವಿಚಾರ ಎಲ್ಲರಿಗೂ ಸ್ಪ್ರೆಡ್ ಆಯ್ತು ಅಂದ್ರೆ ನಿನಗೂ ಸಿಗಲ್ಲ, ನನಗೂ ಸಿಗಲ್ಲ, ಬಂದಿರೋ ದುಡ್ಡು ವಾಪಸ್ ಹೋಗುತ್ತೆ. ದುಡ್ಡು ಕಳಿಸಿದ ಮಾಲೀಕನಿಗೆ ಬೇರೆ ಅಕೌಂಟಿಗೆ ಇಪ್ಪತ್ತು ಕೋಟಿ ರೂಪಾಯಿ ದುಡ್ಡು ಬಂದಿರುವ ವಿಚಾರ ಗೊತ್ತಾಗುವುದಕ್ಕಿಂತ ಮುಂಚೆನೆ ನಾವು ಈ ಕೆಲಸವನ್ನು ಮಾಡಬೇಕು. ಇದರಲ್ಲಿ ನಿನ್ನ ಕೆಲಸ ಏನೂ ಇಲ್ಲ, ನೀನು ಆರಾಮಾಗಿ ಇರ್ತೀಯ, ನಾನು ಎಲ್ಲ ಕೆಲಸ ಮಾಡಬೇಕು. ದುಡ್ಡು ಬೇಕಾ ಬೇಡವಾ ಅಂತ ನಿನಗೆ ಬಿಟ್ಟಿದ್ದು ಅಂತ ಮ್ಯಾನೇಜರ್ ರಾಮುಗೆ ಹೇಳ್ತಾರೆ. ಫಿಫ್ಟಿ ಫಿಫ್ಟಿ ಅಂತ ಹೇಳಿದ ಮ್ಯಾನೇಜರ್ ಮತ್ತೆ ಬದಲಾಗ್ತಾನೆ. ಹದಿನಾಲ್ಕು ಕೋಟಿ ನನಗೆ, ಆರು ಕೋಟಿ ನಿನಗೆ. ಈ ದುಡ್ಡು ಬಿಡಿಸಿಕೊಳ್ಳೋದಕ್ಕೆ ನಾನು ಸಾಕಷ್ಟು ಕೆಲಸಗಳನ್ನು ಮಾಡಬೇಕು, ಹಾಗಾಗಿ ನನಗೆ ಹೆಚ್ಚಿಗೆ ದುಡ್ಡು ಬೇಕು ಅಂತಾನೆ. ರಾಮುಗೆ ಬೇರೆ ದಾರಿ ಇಲ್ಲ. ಈ ಮ್ಯಾನೇಜರ್ ಬಿಟ್ರೆ ರಾಮುಗೆ ಸಹಾಯ ಮಾಡೋದಕ್ಕೆ ಯಾರೂ ಇಲ್ಲ. ಆರು ಕೋಟಿ ರೂಪಾಯಿಯನ್ನು ಸಣ್ಣ ಅಮೌಂಟ್ ಅಲ್ಲ. ಹಾಗಾಗಿ ರಾಮು ಹೇಳ್ತಾನೆ, ಅದೇನ್ ಮಾಡ್ತಿರೋ ಮಾಡಿ, ಹದಿನಾಲ್ಕು ಕೋಟಿ ರೂಪಾಯಿ ನೀವು ಇಟ್ಕೊಳ್ಳಿ, ಆರು ಕೋಟಿ ರೂಪಾಯಿ ನನಗೆ ಬರಬೇಕು ಅಂತಾನೆ. ಸ್ನೇಹಿತರೆ, ಈ ಮ್ಯಾನೇಜರ್ ಅಶೋಕಿಗೆ ಒಬ್ಬ ಆಪ್ತ ಸ್ನೇಹಿತನಿರ್ತಾನೆ.
ಈತನ ಹೆಸರು ಅನಿರುದ್ಧ್. ಮುಂಬೈನ ಒಂದು ಹ್ಯಾಕಿಂಗ್ ಕಂಪನಿಯಲ್ಲಿ ಕೆಲಸ ಮಾಡ್ತಾ ಇರ್ತಾನೆ. ಅನಿರುದ್ಧ್ ಒಬ್ಬ ಪ್ರೊಫೆಷನಲ್ ಹ್ಯಾಕರ್. ಈ ಇಪ್ಪತ್ತು ಕೋಟಿ ರೂಪಾಯಿ ಲಪಟಾಯಿಸೋಕೆ ಅನಿರುದ್ಧ್ ಸಹಾಯ ಬೇಕೇ ಬೇಕು. ಸ್ನೇಹಿತರೆ, ಪ್ರೊಫೆಷನಲ್ ಹ್ಯಾಕರ್ ಅಂದ್ರೆ ಏನು, ಹ್ಯಾಕಿಂಗ್ ಕೆಲಸ ಅಂದ್ರೆ ಏನು, ಇದ್ರ ಬಗ್ಗೆ ನಾವು ಒಂದಿಷ್ಟು ಮಾಹಿತಿ ಕೊಟ್ಬಿಡ್ತೀನಿ ನೋಡಿ. ಒಬ್ಬ ಹ್ಯಾಕಿಂಗ್ ಕಲಿತಿರುವ ವ್ಯಕ್ತಿ ದುಬೈಯಲ್ಲಿ ಕುತ್ಕೊಂಡಿದ್ದಾನೆ, ಮತ್ತೊಬ್ಬ ಸಾಮಾನ್ಯ ವ್ಯಕ್ತಿ ಭಾರತ ದೇಶದ ಮುಂಬೈಯಲ್ಲಿ ಕುತ್ಕೊಂಡಿದ್ದಾನೆ. ಈ ಹ್ಯಾಕರ್ ದುಬೈಯಲ್ಲಿ ಕುತ್ಕೊಂಡು ಭಾರತ ದೇಶದಲ್ಲಿ ಇರುವ ಒಬ್ಬ ಸಾಮಾನ್ಯ ವ್ಯಕ್ತಿಯ ಮೊಬೈಲ್ ಮತ್ತು ಲ್ಯಾಪ್ಟಾಪ್ ಒಳಗಡೆ ಏನಿದೆ ಅಂತ ಆ ದೇಶದಿಂದಲೇ ನೋಡಬಹುದು. ಅಷ್ಟೇ ಅಲ್ಲ, ಪ್ರೊಫೆಷನಲ್ ಹ್ಯಾಕರ್ಗಳು ಬರೀ ನೋಡೋದಲ್ಲದೆ ಮೊಬೈಲ್ ಒಳಗೆ ಎಲ್ಲ ಸೆಟ್ಟಿಂಗ್ಸ್ ಅನ್ನು ಬದಲಾಯಿಸ್ತಾರೆ, ಲ್ಯಾಪ್ಟಾಪ್ ಒಳಗೂ ಎಲ್ಲ ಸೆಟ್ಟಿಂಗ್ಸ್ ಅನ್ನು ಬದಲಾಯಿಸ್ತಾರೆ. ಲ್ಯಾಪ್ಟಾಪ್ ಒಳಗೆ ಏನ್ ಮಾಡ್ತಾ ಇದ್ದಾರೆ, ಮೊಬೈಲಲ್ಲಿ ಏನ್ ಮಾಡ್ತಾ ಇದ್ದಾರೆ ಅಂತ ಟ್ರ್ಯಾಕ್ ಮಾಡ್ತಾರೆ. ಈ ಹ್ಯಾಕಿಂಗ್ ಒಳ್ಳೆದಕ್ಕೂ ಉಪಯೋಗಿಸುತ್ತಾರೆ, ಕೆಟ್ಟದಕ್ಕೂ ಉಪಯೋಗಿಸುತ್ತಾರೆ. ಈ ಹ್ಯಾಕಿಂಗ್ ಅನ್ನು ಒಳ್ಳೆದಕ್ಕೆ ಉಪಯೋಗಿಸಿಕೊಳ್ಳೋದಕ್ಕೆ ದೊಡ್ಡ ದೊಡ್ಡ ಕಂಪ್ನಿಗಳು ಇದೆ. ಇದರಲ್ಲಿ ಸಾಕಷ್ಟು ಸಾವಿರಾರು ಜಾಬ್ಗಳು ಕೂಡ ಇದೆ. ಈ ಮ್ಯಾನೇಜರ್ ಅಶೋಕ್ ಅನಿರುದ್ಧ್ಗೆ ಒಂದು ಆಫರ್ ಕೊಡ್ತಾರೆ, ನಾನು ಹೇಳುವ ಕೆಲಸ ನೀನು ಮಾಡಿದ್ರೆ ಒಂದು ಕೋಟಿ ರೂಪಾಯಿ ಕೊಡ್ತೀನಿ ಅಂತ. ನನಗೆ ಪರಿಚಯ ಇರುವ ರಾಮು ಎಂಬುವವರ ಅಕೌಂಟಿಗೆ ಇಪ್ಪತ್ತು ಕೋಟಿ ರೂಪಾಯಿ ಎರರ್ ಟ್ರಾನ್ಸಾಕ್ಷನ್ ಆಗಿ ಕ್ರೆಡಿಟ್ ಆಗಿದೆ. ಇಪ್ಪತ್ತು ಕೋಟಿ ರೂಪಾಯಿ ಎರರ್ ಟ್ರಾನ್ಸಾಕ್ಷನ್ ಆದರೂ ಕೂಡ ಅಕೌಂಟ್ ಮಾಲೀಕ ಇನ್ನೂ ಕೂಡ ಅಕೌಂಟ್ ಫ್ರೀಸ್ಗೆ ನೋಟಿಸ್ ಕೊಟ್ಟಿಲ್ಲ. ಈ ಅಕೌಂಟ್ ಟ್ರಾನ್ಸಾಕ್ಷನ್ ತಪ್ಪಾಗಿರೋದರ ಬಗ್ಗೆ ಮಾಲೀಕನಿಗೆ ಇನ್ನೂ ಗೊತ್ತಾಗಿಲ್ಲ ಅಂತ ಅನ್ಕೊಂತೇನೆ. ತಕ್ಷಣ ನೀನೇನು ಮಾಡಬೇಕು ಈಗ ಅಂತಂದ್ರೆ ಟ್ರಾನ್ಸಾಕ್ಷನ್ ಡೀಟೇಲ್ಸ್ ಅನ್ನು ಅಳಿಸಬೇಕು. ಮಾಲೀಕನಿಗೆ ದುಡ್ಡು ಎಲ್ಲಿ ಹೋಗಿದೆ, ಏನಾಯ್ತು ಎಂಬುದರ ಮಾಹಿತಿ ಸಿಗಬಾರದು. ರಾಮು ಅಕೌಂಟಲ್ಲಿ ಕ್ರೆಡಿಟ್ ಆಗಿರುವ ಡೀಟೇಲ್ಸ್ ಬೇರೆ ಅಕೌಂಟಿಗೆ ಶಿಫ್ಟ್ ಮಾಡಬೇಕು. ಯಾವುದಾದ್ರೂ ಫಾರಿನ್ ಅಕೌಂಟಿಗೆ ಈ ಇಪ್ಪತ್ತು ಕೋಟಿ ರೂಪಾಯಿ ಕ್ರೆಡಿಟ್ ಆಗಿದೆ ಅಂತ ಮಾಡಬೇಕು. ಇಪ್ಪತ್ತು ಕೋಟಿ ರೂಪಾಯಿ ಮಾಲೀಕ ಏನಾದರೂ bank ಅಕೌಂಟ್ ಚೆಕ್ ಮಾಡಿದ್ರೆ ರಾಮು ಅಕೌಂಟಲ್ಲಿ ಇಪ್ಪತ್ತು ಕೋಟಿ ರೂಪಾಯಿ ಇದೆ ಅಂತ ಗೊತ್ತಾಗಬಾರದು. ಇಪ್ಪತ್ತು ಕೋಟಿ ರೂಪಾಯಿ ಯಾವುದೋ ಫಾರಿನ್ ಕಂಟ್ರಿಯಲ್ಲಿರುವ ಒಂದು bank ಅಕೌಂಟಿಗೆ ಕ್ರೆಡಿಟ್ ಆಗಿದೆ ಅಂತ ಬರಬೇಕು. ಈ ರೀತಿ ನೀನು ಹ್ಯಾಕ್ ಮಾಡಿ ಟ್ರಾನ್ಸಾಕ್ಷನ್ ಡೀಟೇಲ್ಸ್ ಅನ್ನು ಬದಲಾಯಿಸಬೇಕು. ಈ ರೀತಿ ಮಾಡಿದ್ರೆ ಒಂದು ಕೋಟಿ ರೂಪಾಯಿ ನಿನಗೆ ಕೊಡ್ತೀನಿ ಅಂತ ಮ್ಯಾನೇಜರ್ ಅಶೋಕ್ ಅನಿರುದ್ಧ್ಗೆ ಹೇಳ್ತಾನೆ. ಅದಕ್ಕೆ ಅನಿರುದ್ಧ್ ನಾನು ಪ್ರಯತ್ನ ಪಡ್ತೀನಿ ಅಂತಾನೆ. ಸ್ನೇಹಿತರೆ, ಈಗಲೇ ನೋಡಿ ಟ್ವಿಸ್ಟ್ ಮೇಲೆ ಟ್ವಿಸ್ಟ್ ಇರೋದು. ದಯವಿಟ್ಟು ಯಾರು ವಿಡಿಯೋನ ಸ್ಕಿಪ್ ಮಾಡಬೇಡಿ, ಪೂರ್ತಿ ನೋಡಿ. ಸ್ನೇಹಿತರೆ, ನಂತರ ಪೊಲೀಸ್ ಇನ್ಸ್ಪೆಕ್ಟರ್ ಬ್ಯಾಂಕಿಗೆ ಬರ್ತಾರೆ, ಚೇಂಬರ್ ಒಳಗೆ ಹೋಗ್ತಾರೆ. ಮ್ಯಾನೇಜರ್ your under arrest ಅಂತಾರೆ. ಇನ್ಸ್ಪೆಕ್ಟರ್ ಅನ್ನು ನೋಡಿ ಅಶೋಕಿಗೆ ಹೃದಯ ಬಡಿತವೇ ನಿಲ್ಲುತ್ತೆ. ಸ್ನೇಹಿತರೆ, ಮ್ಯಾನೇಜರ್ ಅಶೋಕ್ ಅವರನ್ನು ಅರೆಸ್ಟ್ ಮಾಡೋದಕ್ಕೆ ಬಂದಿದ್ದು ಯಾರು ಗೊತ್ತಾ? ಅದು ಬೇರೆ ಯಾರು ಅಲ್ಲ, ಕೂಲಿ ರೀತಿ ಪ್ರತಿದಿನ ಕ್ಲೀನಿಂಗ್ ಮಾಡಿ ಮುನ್ನೂರು ರೂಪಾಯಿ ಸಂಬಳ ತಗೊಂತಾ ಇದ್ದ ರಾಮು. ಎಸ್, ಹೌದು ಸ್ನೇಹಿತರೆ, ಇನ್ಸ್ಪೆಕ್ಟರ್ ರಾಮು ಅವರು ಇಷ್ಟು ದಿನ ಅಂಡರ್ ಕವರ್ ಕಾಪ್ ಆಗಿ ಕೆಲಸ ಮಾಡ್ತಾ ಇದ್ರು. ರಾಮು ಅವರನ್ನ ಮ್ಯಾನೇಜರ್ ಅಶೋಕ್ ನೋಡಿ ದಂಗಾಗಿ ಹೋಗ್ತಾರೆ, ಮಾತೇ ಬರೋದಿಲ್ಲ.
ಮ್ಯಾನೇಜರ್ ಅಶೋಕಿಗೆ ಕನ್ಫರ್ಮ್ ಆಗಿಬಿಡುತ್ತೆ, ನಾನು ಇಷ್ಟು ದಿನ ಮಾಡುತ್ತಾ ಇದ್ದ ಸ್ಕ್ಯಾಮ್ ಬೆಳಕಿಗೆ ಬಂದಿದೆ, ನನ್ನನ್ನು ಈಗ ಅರೆಸ್ಟ್ ಮಾಡೋದು ಖಂಡಿತ ಅಂತ. ಸ್ನೇಹಿತರೆ, ಕೇವಲ ಒಂದು ವರ್ಷದ ಹಿಂದೆ ಈ ಬ್ಯಾಂಕಿಗೆ ಅಶೋಕ್ ಮ್ಯಾನೇಜರ್ ಆಗಿ ಅಪಾಯಿಂಟ್ ಆಗ್ತಾರೆ. ಮ್ಯಾನೇಜರ್ ಅಪಾಯಿಂಟ್ ಆದ ದಿನದಿಂದ ಠೇವಣಿದಾರರ bank ಅಕೌಂಟಿಂದ ಒಂದು ರೂಪಾಯಿ ಕಟ್ಟಾಗೋದು, ಎರಡು ರೂಪಾಯಿ ಕಟ್ಟಾಗೋದು, ಇನ್ನು ಕೆಲವರ ಅಕೌಂಟಿಂದ ಪ್ರತಿ ತಿಂಗಳು ಮೂವತ್ತು, ನಲವತ್ತು, ಐವತ್ತು, ನೂರು, ಇದೇ ರೀತಿ ಪ್ರತಿ ಒಬ್ಬರ ಅಕೌಂಟಿಂದಲೂ ಒಂದೊಂದಿಷ್ಟು ದುಡ್ಡು ಕಟ್ಟಾಗ್ತಾ ಇರುತ್ತೆ. ಇದನ್ನು ಪ್ರಶ್ನೆ ಮಾಡೋಕೆ ಹೋದ ಗ್ರಾಹಕರಿಗೆ technical error, bank error, server error ಅಂತ ಹೇಳಿ ಏನೇನೋ ಹೇಳಿ ನಂಬಿಸ್ತಾ ಇದ್ದ. ಒಂದು ರೂಪಾಯಿ ಅಲ್ಲ, ಎರಡು ರೂಪಾಯಿ ಅಲ್ಲ, ಹೋಗ್ಲಿ ಐವತ್ತು ರೂಪಾಯಿ ಅಲ್ಲ ಅಂತಂದು ಗ್ರಾಹಕರು ಕೂಡ ಅಷ್ಟೊಂದು ತಲೆ ಕೆಡಿಸಿಕೊಳ್ಳುತ್ತಾ ಇರಲಿಲ್ಲ. ಈ ಮ್ಯಾನೇಜರ್ ಅಶೋಕ್ ಏನ್ ಮಾಡ್ತಾ ಇದ್ದ ಅಂತಂದ್ರೆ, ಗ್ರಾಹಕರ ಅಕೌಂಟ್ ಡೀಟೇಲ್ಸ್ ಅನ್ನು ತನ್ನ ಸ್ನೇಹಿತ ಹ್ಯಾಕರ್ಗೆ ಕಳಿಸ್ತಾ ಇದ್ದ. ಹ್ಯಾಕ್ ಮಾಡಿಬಿಟ್ಟು ಪ್ರತಿಯೊಬ್ಬರ ಅಕೌಂಟಿಂದ ಸ್ವಲ್ಪ ಸ್ವಲ್ಪ ದುಡ್ಡನ್ನು ತೆಗೆಯೋದಕ್ಕೆ ಹೇಳುತ್ತಾ ಇದ್ದ. ಜಾಸ್ತಿ ದುಡ್ಡು ತೆಗೆದ್ರೆ ಖಂಡಿತವಾಗಿಯೂ ಅನುಮಾನ ಬರುತ್ತೆ, ಅದೇ ಸಣ್ಣ ಪುಟ್ಟ ಅಮೌಂಟ್ ಏನಾದ್ರೂ ಹೋದ್ರೆ ಖಂಡಿತ ಅನುಮಾನ ಬರಲ್ಲ. ಮ್ಯಾನೇಜರ್ ಅಶೋಕಿಗೆ ಪ್ರತಿ ತಿಂಗಳು ಬರುತ್ತಾ ಇದ್ದ ಸ್ಯಾಲರಿ ಐವತ್ತು ಸಾವಿರ. ಆದ್ರೆ ಪ್ರತಿ ತಿಂಗಳು ಈತನ bank ಅಕೌಂಟಿಗೆ ಕ್ರೆಡಿಟ್ ಆಗುತ್ತಿದ್ದ ದುಡ್ಡು ಎರಡೂವರೆ ಲಕ್ಷ ರೂಪಾಯಿ. ಇದರಲ್ಲೇ ಹ್ಯಾಕರ್ಗೂ ಕೂಡ ಒಂದಿಷ್ಟು ಪಾಲು ಹೋಗ್ತಾ ಇತ್ತು. ಒಂದಿಷ್ಟು ಗ್ರಾಹಕರು ಪೊಲೀಸ್ ಇನ್ಸ್ಪೆಕ್ಟರ್ಗೆ ಕಂಪ್ಲೇಂಟ್ ಕೊಡ್ತಾರೆ. ಯಾವುದೇ ಸಾಕ್ಷಿ ಸಿಗದ ರೀತಿ ಎಲ್ಲಾ ಟ್ರಾನ್ಸಾಕ್ಷನ್ ಡೀಟೇಲ್ಸ್ಗಳನ್ನು ಅಳಿಸಿ ಬಿಡ್ತಾ ಇದ್ದ. ಹೇಗಾದ್ರೂ ಮಾಡಿ ಈ ಮ್ಯಾನೇಜರ್ ಅನ್ನು ಹಿಡಿಯಲೇಬೇಕಲ್ವಾ ಅಂತ ಪೊಲೀಸರು ಈ ಒಂದು ಇಪ್ಪತ್ತು ಕೋಟಿ ರೂಪಾಯಿ ಪ್ಲಾನ್ ಮಾಡ್ತಾರೆ. ಇನ್ಸ್ಪೆಕ್ಟರ್ ರಾಮು ಅವರು ಅಂಡರ್ ಕವರ್ ಕಾಪ್ ಆಗಿ ಬಂದು ಒಂದು ಕ್ಲೀನಿಂಗ್ ಕೆಲಸಕ್ಕೆ ಸೇರ್ಕೊಂತಾರೆ. ಅವಾಗವಾಗ ಬ್ಯಾಂಕಿಗೆ ಹೋಗೋದು, ಬ್ಯಾಂಕಲ್ಲಿ ಏನೇನಾಗ್ತಾ ಇದೆ ಅಂತ ಗಮನಿಸ್ತಾರೆ. ಮ್ಯಾನೇಜರ್ ಜೊತೆನೂ ಸಾಕಷ್ಟು ಬಾರಿ ಇನ್ಸ್ಪೆಕ್ಟರ್ ರಾಮು ಅವರು ಮಾತನಾಡಿದ್ದಾರೆ. ಮೂರು ತಿಂಗಳ ಇನ್ವೆಸ್ಟಿಗೇಷನ್ ಅಲ್ಲಿ ಗೊತ್ತಾಗುತ್ತೆ ಮ್ಯಾನೇಜರ್ ಅಶೋಕ್ ಅವರು ಎಸ್ ಖಂಡಿತ ತಪ್ಪು ಮಾಡುತ್ತಾ ಇದ್ದಾರೆ ಅಂತ. ಪೊಲೀಸ್ ಇನ್ಸ್ಪೆಕ್ಟರ್ ಟ್ರ್ಯಾಪ್ ಮಾಡ್ತಾರೆ. ಅಶೋಕ್ ಸ್ಕ್ಯಾಮರ್ ಟ್ರ್ಯಾಪಿಗೆ ಬೀಳುತ್ತಾನೆ. ನಂತರ ಅಶೋಕ್ ಎಲ್ಲ ಸತ್ಯವನ್ನು ಬಾಯಿ ಬಿಡ್ತಾನೆ. ಇಪ್ಪತ್ತೈದು ಲಕ್ಷ ವಂಚನೆ ಮಾಡಿರೋದು ಬೆಳಕಿಗೆ ಬರುತ್ತೆ. ಸ್ನೇಹಿತರೆ, ಇಪ್ಪತ್ತೈದು ಲಕ್ಷ ರೂಪಾಯಿ ಯಾರ್ಯಾರಿಗೆ ಸೇರ್ಬೇಕಾಗಿತ್ತೋ ಎಲ್ಲರಿಗೂ ಸೇರಿದೆ. ಸ್ನೇಹಿತರೆ, ಈತನಿಗೆ ಸಹಾಯ ಮಾಡುತ್ತಿದ್ದ ಅನಿರುದ್ಧ ಹ್ಯಾಕರ್ ಅನ್ನು ಕೂಡ ಬಂಧಿಸಲಾಗಿದೆ. ಸ್ನೇಹಿತರೆ, ಇನ್ಸ್ಪೆಕ್ಟರ್ ರಾಮು ಅಂಡ್ ಟೀಮ್ ಅವರಿಗೆ ಎಷ್ಟು ಧನ್ಯವಾದ ಹೇಳಿದ್ರೂ ಕಮ್ಮಿನೇ. ಒಂದು ಕಂಪನಿಗೆ ಅಂಡರ್ ಕವರ್ ಕಾಪ್ ಆಗಿ ಕ್ಲೀನರ್ ಆಗಿ ಕೆಲಸ ಮಾಡುತ್ತಾ ಒಬ್ಬ ಕಳ್ಳನನ್ನು ಹಿಡಿಯೋದು ಖಂಡಿತವಾಗಿಯೂ ಅಷ್ಟು ಸುಲಭದ ಮಾತಲ್ಲ. ಇದೇ ಕಾರಣಕ್ಕೆ ಹೇಳೋದು ಭಾರತ ದೇಶದ ಪೊಲೀಸ್ ಅಧಿಕಾರಿಗಳು ಅತ್ಯುತ್ತಮರಲ್ಲೇ ಅತ್ಯುತ್ತಮ ಅಂತ. ಇನ್ಸ್ಪೆಕ್ಟರ್ ರಾಮು ಅವರು ಏನಾದರೂ ಇರಲಿಲ್ಲ ಅಂದಿದ್ರೆ ಖಂಡಿತವಾಗಿಯೂ ಈ ಮ್ಯಾನೇಜರ್ ಅಶೋಕ್ ಹೆಮ್ಮರವಾಗಿ ಬೆಳೆಯುತ್ತಾ ಇದ್ದ.
ಇನ್ಸ್ಪೆಕ್ಟರ್ ರಾಮು ಅವರು ಒಂದು ಮಾತನ್ನು ಹೇಳ್ತಾರೆ, ಗ್ರಾಹಕರು ಕಷ್ಟಪಟ್ಟು ದುಡಿದ ದುಡ್ಡು ಒಂದು ರೂಪಾಯಿ ಆಗಿರ್ಲಿ, ಐದು ರೂಪಾಯಿ ಆಗಿರ್ಲಿ, ಹತ್ತು ರೂಪಾಯಿ ಆಗಿರ್ಲಿ, ಸಾವಿರ ರೂಪಾಯಿ ಆಗಿರ್ಲಿ, ಇದನ್ನು ಕದಿಯುವ ಅರ್ಹತೆ ದೇವರಿಗೂ ಕೂಡ ಇಲ್ಲ. ಈಗಿನ ಕಾಲದಲ್ಲಿ ಐದು ರೂಪಾಯಿ ದುಡಿಯೋದು ಎಷ್ಟು ಕಷ್ಟ ಅಂತ ನನಗೆ ಗೊತ್ತು. ಹಾಗಾಗಿ ಈ ಕೇಸನ್ನು ನಾನೇ ಖುದ್ದು ಇನಿಷಿಯೇಟಿವ್ ತಗೊಂಡು ಸಾಲ್ವ್ ಮಾಡಿದ್ದೇನೆ ಅಂತಾರೆ. ಸ್ನೇಹಿತರೆ, ಇನ್ಸ್ಪೆಕ್ಟರ್ ರಾಮು ಅಂಡ್ ಟೀಮಿಗೆ ನಮ್ಮದೊಂದು ಸಲ್ಯೂಟ್ ಮತ್ತು ಚಪ್ಪಾಳೆ. ಈ ವಿಡಿಯೋ ಇಷ್ಟ ಆಗಿದ್ರೆ ದಯವಿಟ್ಟು ಒಂದು ಲೈಕ್ ಕೊಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನಿಮ್ಮ ಅಭಿಪ್ರಾಯ ಅನಿಸಿಕೆಗಳನ್ನ ಕಮೆಂಟ್ ಮೂಲಕ ತಿಳಿಸಿ. ಇದೇ ರೀತಿ ಇಂಟ್ರೆಸ್ಟಿಂಗ್ ವಿಚಾರದೊಂದಿಗೆ ಖಂಡಿತ ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೇನೆ. ಅಲ್ಲಿವರೆಗೂ ಎಲ್ಲರಿಗೂ ಶುಭ ದಿನ. ನೀವಿನ್ನೂ ನನ್ನ ಅಫಿಷಿಯಲ್ ಫೇಸ್ಬುಕ್ ಪೇಜ್ sudheendra explorer follow ಮಾಡಿಲ್ಲ ಅಂದ್ರೆ ಫೇಸ್ಬುಕ್ ಪೇಜ್ ಲಿಂಕ್ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಇರುತ್ತೆ, ಒಂದು ಸಲ ಚೆಕ್ ಮಾಡಿ.